ಗುಡಿಬಂಡೆ ಪಟ್ಟಣದ ರಾಜಬೀದಿಯಲ್ಲಿ ಮೆರವಣಿಗೆ ಭಾರೀ ಸಂಭ್ರಮದಿಂದ ಆರಂಭಗೊಂಡಿತು. ತಮಟೆ, ಡೊಳ್ಳು, ನಾದಸ್ವರ ಕುಣಿತ, ನೃತ್ಯಗಳ ಸದ್ದುಗದ್ದಲದಲ್ಲಿ ಪಟ್ಟಣವೇ ಮೆರುಗು ತಂದಿತು. ಬಣ್ಣ ಬಣ್ಣದ ವಸ್ತ್ರದಲ್ಲಿ ಭಾಗವಹಿಸಿದ ಮಕ್ಕಳು ಹಾಗೂ ಯುವಕರು ಮೆರವಣಿಗೆಯ ಸಡಗರಕ್ಕೆ ಇನ್ನಷ್ಟು ಹೊನಲು ಸೇರಿಸಿದರು. ಮಹಿಳೆಯರು ದೇವರ ಭಕ್ತಿಗೀತೆಗಳನ್ನು ಹಾಡಿ ಮೆರವಣಿಗೆಗೆ ಭಕ್ತಿಯ ಮೆರುಗು ನೀಡಿದರು. ಮೆರವಣಿಗೆಯಲ್ಲಿ ಮಕ್ಕಳಿಂದ ಹಿರಿಯರ ತನಕ ಎಲ್ಲರೂ ಪಾಲ್ಗೊಂಡರು. ಸುತ್ತಮುತ್ತಲಿನ ಸಾರ್ವಜನಿಕರು ಮನೆ ಮನೆಗಳಿಂದ, ಬೀದಿ ಬೀದಿಗಳಿಂದ ಮೆರವಣಿಗೆ ಕಣ್ತುಂಬಿಕೊಂಡು ಗಣಪತಿ ಬಪ್ಪ ಮೋರ್ಯ ಎಂದು ಘೋಷಣೆಗಳನ್ನು ಮೊಳಗಿಸಿದರು. ಮೆರವಣಿಗೆ ಉಪಾರಹಳ್ಳಿ ಹಾಗೂ ಕೊಂಡಾವಲಹಳ್ಳಿ ನಡುವಿನ ಕೆರೆಗೆ ತಲುಪಿದ ನಂತರ ವಿಶೇಷ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಲಾಯಿತು. ಭಕ್ತಾದಿಗಳು ಕೈಜೋಡಿಸಿ ಗಣೇಶನಿಗೆ ಆರತಿ ಮಾಡಿ ಹೂವು, ಅಕ್ಷತೆ, ಹಣ್ಣು ಪಾನಕಗಳನ್ನು ಅರ್ಪಿಸಿದರು. ಬಳಿಕ ಶ್ರದ್ಧಾಭಕ್ತಿಯಿಂದ ಗಣೇಶ ಮೂರ್ತಿಗಳನ್ನು ನೀರಿನಲ್ಲಿ ವಿಸರ್ಜಿಸಲಾಯಿತು. ಈ ಸಂದರ್ಭದಲ್ಲಿ ಗಣಪತಿ ಬಪ್ಪ ಮೋರ್ಯ ಎಂಬ ಘೋಷಣೆಗಳು ಗಗನ ಮುಟ್ಟಿದವು. ವಿಸರ್ಜನೆಯ ಬಳಿಕ ಭಕ್ತಾದಿಗಳಿಗೆ ಪ್ರಸಾದ ವಿತರಿಸಲಾಯಿತು. Satish Babu, C T V news, Gudibande.